ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve Kannada ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರಿ, ಆರೋಗ್ಯವಾಗಿರಿ. ನಾನಿವತ್ತು ನಾನು ಸ್ಟಿಕ್ ಗಮ್ಮ ಹಾಕಿ ಸ್ಟಿಕ್ ಮಾಡೋದು ಹೇಳ್ಕೊಂಡು ಕೊಟ್ಟಿರಲಿಲ್ಲ ಅಲ್ವಾ, ಅದೊಂದು ಅದ್ರ ಜೊತೆ ತ್ರಿಬಲ್ ಕ್ರೋಶೆ ಮಾಡೋದು ಹೇಳ್ಕೊಂಡು ಕೊಡ್ತಾಯಿದ್ದೀನಿ ಇವತ್ತು. ನೋಡಿ, ಆ ಫೆವಿಸ್ಟಿಕ್ ಇದೆಯಲ್ಲ, ಅದನ್ನು ಬ್ಯಾಕಲ್ಲಿ, ಫ್ರಂಟಲ್ಲೆಲ್ಲ ಬ್ಯಾಕಲ್ಲಿ ಹೋಗಿ ಆ ಥರ ಅಂಟಿಸಿ ನಾವು ಸ್ಟಿಕ್ ಮಾಡ್ಕೋಬೇಕು. ಅದು ಡ್ರೈ ಆದಮೇಲೆ ಏನೂ ಕಾಣೋದಿಲ್ಲ, ಅಂಟ್ಕೊಳ್ಳುತ್ತೆ. ಆ ಥರದ್ರಲ್ಲಿ ಮಾಡಬೇಕು. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರೋ ಇವ್ರು ನೀವೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಚೈನ್ ಹಾಕೋದು ಸ್ವಲ್ಪ ಕಷ್ಟ ಅನಿಸ್ತು, ಆಮೇಲೆ ಅದು ಆರಾಮ್ ಅನಿಸಿರುತ್ತೆ. ಡಬಲ್ ಸಿಂಗಲ್ ಕ್ರೋಶೆ ಮಾಡೋದು, half crochet half single crochet ಮಾಡೋದು ಅದು ಈಸಿ ಅಂತ ಅನಿಸಿರುತ್ತೆ. ಡಬಲ್ ಕ್ರೋಶೆ ಮಾಡೋದು ಸ್ವಲ್ಪ ಕಷ್ಟ ಅನಿಸಿರುತ್ತೆ, ಅದು ಕಲಿತಾ ಕಲಿತಾ ಈಸಿ ಅನಿಸಿರುತ್ತೆ. ಇವತ್ತು ತ್ರಿಬಲ್ ಕ್ರೋಶೆ ಮಾಡೋದು ಹೇಳ್ಕೊಂಡು ಕೊಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಏನು ಟೆನ್ಷನ್ ಮಾಡ್ಕೋಬೇಡಿ, ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟೇ. ಇನ್ನು ನಾನು ನೆಕ್ಸ್ಟ್ ವೀಡಿಯೋ ಎಲ್ಲ ಹಾಕೋದು ಡಿಸೈನ್ಸೇ ಹೇಳ್ಕೊಂಡು ಕೊಡೋದು. ಇಷ್ಟು ಇಷ್ಟು ಕಲ್ತ್ರಿ ಅಂದರೆ ನೀವೆಲ್ಲ ಡಿಸೈನ್ಸು ಮಾಡ್ಬೋದು. Chain, half single crochet, double crochet, triple crochet ಇಷ್ಟು ಕಲ್ತ್ರಿ ಅಂದರೆ ನೀವೆಲ್ಲ ಡಿಸೈನ್ಸು ಮಾಡ್ಬೋದು ಫ್ರೆಂಡ್ಸ್. ಇವತ್ತಿನ ವೀಡಿಯೋದಲ್ಲೇ ತ್ರಿಬಲ್ ಕ್ರೋಶೆ ಹೇಳ್ಕೊಂಡು ಕೊಟ್ಬಿಡ್ತೀನಿ. ಇನ್ನು ನೆಕ್ಸ್ಟ್ ಎಲ್ಲ ನಾನು ಸಿಮ್ ಸಿಂಪಲ್ಲಾಗಿರೋದು ಡಿಸೈನ್ಸ್ ಹೇಳ್ಕೊಂಡು ಕೊಡ್ತೀನಿ. ಆಮೇಲೆ ನಿಮಗೆ ಎಲ್ಲ ಯಾವ್ದು ಬೇಕಾದ್ರೂ ನೋಡ್ಕೊಂಡು ನೀವು ಕಲ್ತ್ಕೋಬೋದು. ಆಯಿತು ಟಿಫನ್ನು. ಟಿಫನ್ ಏನು ಮಾಡಿದ್ದೆ, ದೋಸೆ ಮಾಡಿದ್ದೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಒಂದೆರಡು ಬ್ಲೌಸ್ ಇದೆ, ಅದನ್ನೆಲ್ಲ ಸ್ಟಿಚ್ ಮಾಡಿದೆ. ಇನ್ನು ಅದನ್ನು ಹೆಮ್ಮಿಂಗ್ ಮಾಡಬೇಕು, ಕೊಡಬೇಕು ನಾನು ಮಾರ್ನಿಂಗ್ಗೆ ಅವ್ರಿಗೆ ಏಯ್ಟ್ ಓ ಕ್ಲಾಕ್ ಅಷ್ಟೊತ್ತಿಗೆ. ಇವತ್ತು ಬೇರೆ ಏನೂ ನನಗೆ ವೀಡಿಯೋ ಮಾಡ್ಕೊಳೋದಕ್ಕಾಗಲಿಲ್ಲ, ಅದಕ್ಕೆ ಇದನ್ನು ಮಾಡಿಬಿಡೋಣ, ಹಾಕ್ಬಿ ಮಾಡಿ ಮಾಡಿದ್ರೆ ಅಂದರೆ ಬೇಕಾದ್ರೆ ನಾಳೆ ಹಾಕ್ಬೋದಲ್ಲ ಅಂತ ಅಂದ್ಬಿಟ್ಟು ನಿನ್ನೆ ಮಾಡ್ಕೊಂಡಿದ್ದು. ಬೇರೆ ಏನು ಕೆಲಸ ಮಾಡಬೇಕಾದ್ರೂ, ಯಾಕೆ ಕೆಲಸಗಳು ಜಾಸ್ತಿ ಇದ್ದಾಗ ಯಾವುದೂ ವೀಡಿಯೋ ಮಾಡ್ಕೊಳೋದಕ್ಕಾಗೋದಿಲ್ಲ. ನಾವು ಸಿಕ್ಕರೆ ಸಾಕು ಟೈಮ್ನ, ಬೇರೆ ಏನು ಕೆಲಸ ಇರುತ್ತೋ ಅದನ್ನು ಮಾಡಬೇಕು ಅಂತ ಅನಿಸ್ತಿರುತ್ತೆ. ಅದರಿಂದ ಏನು ಮಾಡ್ಕೊಂಡಿಲ್ಲ. ನೋಡಿ ಮಾಮೂಲಿ ಹಾಂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹಿಂದೆಗಡೆ ಸ್ಟಿಕ್ ಮಾಡಿದ್ರೆ ಅಂದರೆ ಸ್ಟಿಕ್ ಮಾಡ್ಕೊಬಿಟ್ಟು ತುಂಬ ಎಡ್ಜಿಗೆ ಥ್ರೆಡ್ ಕಟ್ ಮಾಡ್ಕೋಬೇಡಿ, ಸ್ವಲ್ಪ ದಾರ ಬಿಟ್ಟಿರ್ರಿ, ಸ್ಟಿಕ್ ಮಾಡಿರ್ರಿ. ಯಾಕೆ ಅಂತ ಅಂದರೆ ಅದು ಕ್ರೋಶ ಆಗಿರಲಿ, ಚೈನ್ ಆಗಿರಲಿ, ಏನೇ ಆಗಿರಲಿ, ನಾವು ಫುಲ್ಲು ಸ್ಯಾರಿಗೆ ಹಾಕ್ತೀವಿ. ಅಲ್ಲೇನಾದರೂ ಮಧ್ಯದಲ್ಲಿ ನಾವು ಕನ್ಫ್ಯೂಸ್ ಮಾಡ್ಕೊಂಡು ರಾಂಗ್ ಹಾಕಿದ್ರು ಮತ್ತು ನಾವು ಬಿಚ್ಚಿ ದಾರನ ಗಂಟು ಹಾಕ್ಕೊಂಡು ನಾವು ಮತ್ತೆ ಮಾಡಬೇಕಾಗತ್ತೆ. ಅದರಿಂದ ನಾವು ಸ್ವಲ್ಪ ದಾರನ ಹಿಂದೆ ಬಿಟ್ಟು ಎಕ್ಸ್ಟ್ರಾನೇ ಸ್ಟಿಕ್ ಮಾಡಿರಬೇಕಾಗತ್ತೆ. ಥ್ರೆಡ್ಗೆ ಒಂದು ಒಂದು ಫೋರ್ not ಹಾಕ್ಕೊಬಿಟ್ಟು ಚೈನ್ಗೆ ಬಿಟ್ಟಿರಬೇಕಾಗತ್ತೆ. ಫುಲ್ಲು ಎಡ್ಜಿಗೆ ನೀವು ಟ್ರಿಮ್ ಮಾಡ್ಕೊಳಕ್ಕೆ ಹೋಗಬೇಡಿ, ಅಸಹ್ಯವಾಗಿ ಕಾಣುತ್ತೆ ಅಂತ. ಏನೂ ಕಾಣಲ್ಲ, ಇದು ಕಾಂಟ್ರಾಸ್ಟಲ್ಲಿ ಇದೆಯಲ್ಲ ಅದಕ್ಕೆ ಹಂಗೆ. ಇನ್ನು ನಾವು ಇನ್ನೆಲ್ಲದಕ್ಕೂ ಮ್ಯಾಚಿಂಗ್ ಥ್ರೆಡ್ ಹಾಕ್ತೀವಲ್ಲ, ಏನೂ ಕಾಣಲ್ಲ. ನೋಡಿ ನೀಡಲ್ ಮೇಲೆ ದಾರ ಸುತ್ಕೊಂಡು ಒಂದ್ಸಲಿ ಲಾಕ್ ಮಾಡಿ ಮತ್ತೆ ಪಕ್ಕದಲ್ಲೇ ಹೋಗಿ ಚುಚ್ಚಿ ಇನ್ನೊಂದ್ಸಲಿ ಲಾಕ್ ಮಾಡ್ಕೋಬೇಕಾಗತ್ತೆ. ಚುಚ್ಚಿ ಬ್ಯಾಕಿಂದ ಥ್ರೆಡ್ ಎತ್ಕೊಂಬಂದು ಫ್ರಂಟ್ಗೆ ನೀಡಲ್ ಮೇಲೆ ಎರಡು ದಾರ ಇರುತ್ತೆ, ಎರಡು ದಾರನೂ ಸೇರಿಸಿ ಒಂದು ಮಾಡಿದ್ರೆ ಇದು ಲಾಕ್ ಆಗುತ್ತೆ ಫ್ರೆಂಡ್ಸ್. ಇವಾಗ ನೀಡಲ್ ಮೇಲೆ ಎಷ್ಟು ದಾರ ಸುತ್ಕೋಬೇಕು ಗೊತ್ತಾ? ಟೂ ಟೈಮ್ಸ್ ದಾರ ಸುತ್ಕೋಬೇಕು. ಟೂ ಟೈಮ್ಸ್ ದಾರ ಸುತ್ಕೊಂಡು ಪಕ್ಕದಲ್ಲೇ ಹೋಗಿ ಚುಚ್ಚಿ. ಈಗ ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ, ಎರಡು ದಾರ ಒಂದು, ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ತಿರ್ಗಾ ಎರಡು ದಾರ ಒಂದು, ತಿರ್ಗಾ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಈಗ ಮತ್ತೆ ಎರಡು ಇದೆ ನೋಡಿ, ಎರಡು ದಾರ ಒಂದು. ಇದನ್ನೇ ಫ್ರೆಂಡ್ಸ್ ತ್ರಿಬಲ್ ಕ್ರೋಶೆ ಅಂತ ಹೇಳೋದು. ನಿಮಗೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಕನ್ಫ್ಯೂಸ್ ಆಗುತ್ತೆ, ಏನೂ ಟೆನ್ಷನ್ ಮಾಡ್ಕೋಬೇಡಿ ಆಯಿತಾ. ಕಲಿತಾ ಕಲಿತಾ ಎಲ್ಲನೂ ಬರುತ್ತೆ ನೋಡಿ. ನೀಡಲ್ ಮೇಲೆ ಮತ್ತೆ ಎರಡು ಸಲ ದಾರ ಸುತ್ಕೊಳ್ಳಿ. ನಾನು ಕನ್ಫ್ಯೂಸ್ ಮಾಡ್ಕೊಂಡು ಒಂದು ಸಲ ಥ್ರೆಡ್ಡು ಸುತ್ತಬಿಟ್ಟು ಹಾಕ್ತಾಯಿದ್ದೀನಿ. ಅಯ್ಯೋ, ಮತ್ತೆ ವೈಂಡ್ ಮಾಡ್ಕೊಳ್ತೀನಿ ಎರಡು ಸಲ. ನೀಡಲ್ ಮೇಲೆ ಎರಡು ಸಲಿನೇ ದಾರ ಸುತ್ಕೋಬೇಕು.
ತಿಂದಿ ಜಾಸ್ತಿ ತಿಂದರೆ ನಾನು ತಿನ್ನೋದೇ ಇಲ್ಲ.
ರಾಂಗ್ ರಾಂಗು ನೋಡಿ, ಎರಡು ಸಲ ದಾರ ಸುತ್ಕೊಂಡು ಪಕ್ಕದಲ್ಲೇ ಹೋಗಿ ಚುಚ್ಚಿ.
ಹೋಗೋಣ.
ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ, ಎರಡು ದಾರ ಮಾತ್ರ ಒಂದು ಮಾಡಬೇಕು.
ಯಾರು ಗೊತ್ತಾ ಅಶೋಕ?
ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ತಿರ್ಗಾ ಎರಡು ದಾರ ಒಂದು, ಮತ್ತು ನೀಡಲ್ ಮೇಲೆ ಎರಡು ದಾರ ಬರುತ್ತೆ, ಅದಕ್ಕೆ ಒಂದು.
ಲೈಕ್ ಸೈಕಲಲ್ಲಿ ಏನಾದರೂ ರೂಲ್ಸ್ ಇದ್ರೆ ಬರೀ ಟ್ವೆಂಟಿ ಫೋರ್ ಲೈನ್ಸ್ ಹೋಗಿ ಹೋಗಿ ನೀವು ಸೈಕಲ್ ಇಟ್ಕೊಂಡಿಲ್ಲ, ಸೈಕಲಲ್ಲಿರೋ ಕೆಳಗಡೆ ಪಾರ್ಟು ನೋಡಿ, ಎಲ್ಲೇ ಎಲ್ಲೋದ್ರೂ ಅದೆಲ್ಲ ಗಲೀಜು ಅದಕ್ಕೆ ಇಟ್ಕೊಂಡು ಅಂಥದ್ದನ್ನ ಅಶೋಕ ಮಾಡಿ.
ಟೂ ಟೈಮ್ಸ್ ದಾರ ಸುತ್ಕೊಳ್ಳಿ. ಪಕ್ಕದಲ್ಲಿ ಹೋಗಿ ಚುಚ್ಚಿ ಬ್ಯಾಕಿಂದ ಥ್ರೆಡ್ನ ಎಳ್ಕೊಂಬಂದು ಫ್ರಂಟ್ ಮೇಲೆ, ಫ್ರಂಟ್ಗೆ ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ ಫ್ರೆಂಡ್ಸ್, ಆದರೆ ಎರಡು ದಾರಕ್ಕೆ ಒಂದು ಮಾಡಿ, ಮತ್ತು ಇನ್ನೂ ಎರಡು ದಾರ ಇರುತ್ತೆ, ಮೂರು ದಾರ ಇರುತ್ತೆ, ತಿರ್ಗಾ ಎರಡು ದಾರ ಒಂದು ಮಾಡಿ, ಮತ್ತು ನೋಡಿ ಎರಡು ದಾರ ಬಂತು, ಎರಡು ದಾರ ಒಂದು ಮಾಡಿ.
ಏನಾದ್ರು ಉದ್ದ ಉದ್ದ ಆಗ್ತಾ ಅವಾಗ ನಾವು ಜಾಸ್ತಿ ಚೇಂಜ್ ಮಾಡ್ಬೋದು, ಆದರೆ ಇಲ್ಲ ಅಂದರೆ ಸುಮ್ಮನೆ ದೂರ ಯಾರು ಚೇಂಜ್ ಮಾಡ್ತಾರೆ ಯಾರು?
ನೀವು ಇದನ್ನು ತುಂಬ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ನಾನು
ಇದು ತ್ರಿಬಲ್ ಕ್ರೋಶ. ನಾವು ಕ್ರೋಶ ಕ್ರೋಶ ಡಿಸೈನ್ಸ್ ಮಾಡಬೇಕಾದ್ರೆ ತ್ರಿಬಲ್ ಕ್ರೋಶನೂ ಬರುತ್ತೆ. ಅದರಿಂದ ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಮಾಡೇ ಮಾಡ್ತೀರಾ ನೀವು.
ಇಲ್ಲಾಗೆ ಇರಲ್ಲ. ಯಾಕೆಂದ್ರೆ ಇದನ್ನೇ ಇದೇ ಅಶೋಕ ಒಳ್ಳೆ ನಿಮ್ಗೆ ಯಾರು
ನೋಡಿದವರು ಆಸಕ್ತಿ ಇರೋರು ಮಾಡೇ ಮಾಡ್ತೀರಾ, ಇಲ್ಲದೇ ಇರೋರು ಮಾಡಲ್ಲ ಅಷ್ಟೇ. ನೋಡಿ, ಎರಡು ದಾರ ಒಂದು, ಎರಡು ದಾರ ಒಂದು.
ಅಷ್ಟೆಲ್ಲ ಸುಮ್ಮನೆ
ನಾನು ನಿಜವಾಗ್ಲೂ ಕಲಿಬೇಕಾದ್ರೆ ಫ್ರೆಂಡ್ಸ್, ಯಪ್ಪ ಈ ಕ್ರೋಶ ಅಂತ ಹೋದೆ, ಏನಪ್ಪ ಇದು ಈ ತ್ರಿಬಲ್ ಕ್ರೋಶೆ ಯಾರಪ್ಪ ಇದನ್ನೆಲ್ಲ ಹೇಳ್ಕೊಂಡು ಕೊಟ್ಟಿರೋರು, ಇದನ್ನೆಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು, ಯಪ್ಪ ನನ್ನ ಕೈಲಂತೂ ಆಗಲ್ಲ ನಿಜವಾಗ್ಲೂ ಈ ಥರ ತ್ರಿಬಲ್ ಕ್ರೋಶೆ ಎಲ್ಲ ಹಾಕ್ಬೇಕಾದ್ರೆ ಸ್ವಲ್ಪ ನನಗೆ ಕಷ್ಟ ಅನಿಸಿ ನನ್ನ ಮನಸ್ಸಿಗೆ ಇದೇ ಥರನೇ ಫೀಲ್ ಆಗಿದ್ದು.
ನಾನು ನಾನು ಅಶೋಕ ವೀಡಿಯೋ ತೆಗೆದು ತೆಗ್ದ್ಬಿಟ್ಟು ನಾನು ಕೇಕ್ ಡಿಸೈನ್ ತೆಗ್ದ್ಬಿಟ್ಟು ಡೈಮಂಡ್ ಡೈಮಂಡ್ ಗೋಲ್ಡ್ ಬಾರ್ ಎರಡು ಗೋಲ್ಡ್ ಬಾರ್ ಸಕ್ಕರೆ ಯಾರು ಬಿಸಾಕ
ಇದನ್ನೆಲ್ಲ ಕಲಿಯೋದಕ್ಕೆ ನಾನೇ ನನ್ನ ಫೀಸ್ ಕಟ್ಟಿಬಿಟ್ಟು ಕ್ಲಾಸ್ಗೆ ಹೋಗಿ ಕಲಿಯೋಕ್ಕಾಗಲ್ಲ ಅಂತ ಬಂದಿದ್ದಿದ್ರೆ ಸುಮ್ಮನೆ ಒಂದು ಐದು ಸಾವಿರ ರೂಪಾಯಿ ಖರ್ಚಾಗಿರೋದು, ಹೋಗಿರೋದು.
ಡೈಮಂಡ್ ಡೈಮಂಡ್ ಬರೀ ಕೊಡ್ತೀನಿ ಬೇಡ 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 ಅಶೋಕ ವೀಡಿಯೋ ಬೇಡ ಬೇಡ.
ಆಗಲ್ಲ ಅಂತ ಅಂದ್ಬಿಟ್ಟು ಬೇಡ, ಟ್ರೈ ಮಾಡಿದೆ ಟ್ರೈ ಮಾಡಿದೆ ಆಯ್ತಾನೇ ಇಲ್ಲ.
ಅಶೋಕ ವೀಡಿಯೋ ಇದ್ರದ್ದು ಡಿಸೈನ್ ಬರಲ್ಲ.
ಯಪ್ಪ ಇದ್ರ ಸಹವಾಸ ಬೇಡ ಅಂತಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ಏ ನಾವು ಆ ಥರ ಅಂದ್ಕೋಬಾರ್ದು ಮನಸ್ಸಿಗೆ.
ಕಲಿತ್ರೆ ಏನು ಬೇಕಾದ್ರೂ ಬರುತ್ತೆ ಅಂತ ಅಂದ್ಬಿಟ್ಟು ತಿರ್ಗಾ ಕುತ್ಕೊಂಡು ತಿರ್ಗಾ ಪ್ರಾಕ್ಟೀಸ್ ಮಾಡಿದೆ, ಆವಾಗಲೇ ಬಂದಿದ್ದು. ನಿಮಗೂ ಇದೇ ಥರ ಮನಸ್ಸಿಗೆ ಏನಾನ ಅನಿಸಿದ್ರೆ ಅಷ್ಟು ಇದನ್ನು ತೊಗೋಬೇಡಿ, ಬಿಟ್ಬಿಡಿ. ಯಾವಾಗ ಕಷ್ಟ ಆಯಿತು ಅಂತಂದಾಗ ಒಂದು ಒನ್ ಅವರ್ ಬಿಟ್ಬಿಡಿ. ತಿರ್ಗಾ ತಲೆಗೆ ಸ್ವಲ್ಪ ಮೈಂಡನ್ನ ಫ್ರೆಶ್ ಮಾಡ್ಕೊಂಡು ಇನ್ನೊಂದ್ಸಲ ಮಾಡೋದಕ್ಕೆ ಟ್ರೈ ಮಾಡಿ, ಬಂದೇ ಬರುತ್ತೆ. ನನಗೆ ಏನು ಅನುಭವ ಆಯಿತೋ ಅದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ನನಗೆ ನಿಜವಾಗ್ಲೂ ಅಷ್ಟೇ ಫ್ರೆಂಡ್ಸ್, ಯಾವುದು ನನಗೆ ಈಸಿ ಇರೋದು, ನನಗೆ ಏನೇ ಒಂದು ಪಡ್ಕೋಬೇಕಾದ್ರೂ ಅದು ನನಗೆ ಸುಲಭವಾಗಿ ಸಿಕ್ಕರೆ ಸಿಕ್ಕೋದು ನನಗೆ ಬೇಡ. ನನಗೆ ಏನು ಅಂದರೆ ನಾನು ಏನಾದರೂ ಕಷ್ಟಪಟ್ಟು ಅದರಲ್ಲಿ ನಾನು ಏನಾದರೂ ಒಂದು ಸಾಧನೆ ಮಾಡಿದ್ರೇ ನನಗೆ ತುಂಬ ಖುಷಿ. ನಾನು ತುಂಬ ಈಸಿ ಇರೋದ್ಕಿಂತ ನಾನು ತುಂಬ ಕಷ್ಟ ಇರೋದನ್ನೇ ಜಾಸ್ತಿ ನಾನು ತೊಗೊಳಕ್ಕೆ ಹೋಗೋದು. ಈಸಿ ಯಾರು ಬೇಕಾದ್ರೂ ಮಾಡಿಬಿಡ್ತಾರೆ, ಕಷ್ಟದಲ್ಲೇ ನಾನು ಮಾಡಿದ್ರೆ ಅಂದರೆ ಆವಾಗ ಈಸಿ ಸಿಂಪಲ್ಲಾಗಿರೋದು ತುಂಬ ಈಸಿ ಆಗಿಬಿಡುತ್ತೆ. ನಾವು ಸ್ಟಾರ್ಟಿಂಗೆಲ್ಲ ಕಷ್ಟ ತೊಗೊಳ್ದೆ ಈಸಿಗೆ ನೋಡಿಬಿಟ್ರೆ ಆಮೇಲೆ ಎಲ್ಲನೂ ಕಷ್ಟ ಅನಿಸ್ಬಿಡುತ್ತೆ. ನೀವು ಅನ್ ನಿಮಗೆ ಹೇಳ್ಬೇಕು ಅಂದರೆ ನಾನು ಕ್ರೋಶ ಕುಚ್ಚು ಇದು ಡಿಸೈನ್ ಕಲಿತಾಗ ಇವೆಲ್ಲ ಕಲಿತೆ, ಆದರೆ ನಾನು ಸ್ಟಾರ್ಟಿಂಗು ತುಂಬ ದೊಡ್ಡ ದೊಡ್ಡ ಡಿಸೈನ್ಗಳ್ನೇ ನಾನು ಕಲ್ತಿದ್ದು ಫ್ರೆಂಡ್ಸ್. ಅದು ಕಷ್ಟ ಆದ್ರೂ ದೊಡ್ಡದೇ ನಾನು ಕಲಿಬೇಕು ಸ್ಟಾರ್ಟಿಂಗಲ್ಲೇ ಅಂತ ತುಂಬ ದೊಡ್ಡ ದೊಡ್ಡ ಡಿಸೈನು ಅದೆಲ್ಲ ಹಾಕ್ಸ್ಬೇಕು ಅಂದರೆ thousand five hundred eight hundred ಆಗುತ್ತೆ. ಅಷ್ಟು ಕಾಸ್ಟ್ಲಿ ಇರೋದು, ಅಷ್ಟು ವರ್ಕ್ ಇರೋದನ್ನೇ ನಾನು ಪ್ರಾಕ್ಟೀಸ್ ಮಾಡಿದ್ದು. ಸಿಂಪಲ್ಲಾಗಿರೋದು ಮಾಡಲಿಲ್ಲ. ಆಮೇಲೆ ಸಿಂಪಲ್ಲಾಗಿರೋದು ತೊಗೊಂಡೆ. ಅವಾಗ ಇಷ್ಟೇನಾ ಇಷ್ಟೇನಾ ಅಂತ ಅನಿಸ್ತಿತ್ತು. ನೋಡಿ, ಫ್ರಂಟ್ಗೆ ನೀಡಲ್ ಮೇಲೆ ಎರಡು ಸಲ ದಾರ ಸುತ್ಕೊಳ್ಳಿ. ಸುತ್ಕೊಂಡು ಎರಡು ದಾರ ಒಂದು, ಎರಡು ದಾರ ಒಂದು,
ನಿಮ್ಗೆ ಅಡ್ಜಸ್ಟ್
ಇದೇ ಥರನೇ ಮಾಡ್ಕೊಂಬನ್ನಿ,
ನಾವು ಶೀಟ್ ನೋಡ್ತಾರೆ ಎಷ್ಟು ಇದಾಗ್ತಾರೆ.
ಆಯಿತಾ. ನಾನಂತೂ ತುಂಬ ಎಲ್ಲನೂ ಪ್ರತಿಯೊಂದು ಪ್ರಾಕ್ಟೀಸ್ ತುಂಬ ಮಾಡ್ತೀನಿ ಫ್ರೆಂಡ್ಸ್ ನಾನು.
ಹೌದಾ? ಎಲ್ಲರಿಗೂ ಅಡ್ಜಸ್ಟ್ ಆಗಿತ್ತು. ಟೀಚರ್ಸ್ ಬಿಟ್ಟು ಟೀಚರ್ಸ್ ಎಲ್ಲ ಇದ್ರು. ನಿಮ್ಗೆ ಅಡ್ಜಸ್ಟ್ ಆಗಿ ಲೇಟಾಗಿ ಬರ್ಬಿಟ್ರಲ್ಲ ಒಬ್ರೊಬ್ರು, ಅವಾಗ ಸುತ್ತಾನೆ ಮೋಹಿತ್ ಆ ಮೋಹಿತ್ ನನ್ನ ಜೊತೆನೇ ಕೂತಿದ್ದ ಮೊದಲು.
ಯಾಕೆಂದರೆ ನಾವು ಔಟ್ಸೈಡ್ ಹೋದ್ರೂ ಅದನ್ನೇ ಮಾಡೋದು. ಅವ್ರು ಒಂದ್ಸಲ ಹೇಳ್ಕೊಂಡು ಕೊಡ್ತಾರೆ, ಬರುತ್ತಮ್ಮ ಬರುತ್ತಮ್ಮ ಅಂತ ಅಂತಾರೆ. ಎಲ್ಲೋದ್ರೂ ನಾವು ಪ್ರಾಕ್ಟೀಸ್ ಮಾಡದೇ ಇರೋದೇನೂ ಬರಲ್ಲ.
ಅಂದ್ರೆ ಅವಾಗ ಏನ್ ಮಾಡಿದ್ರು ಗೊತ್ತಾ?
ನೋಡಿ, ನೀಡಲ್ ಮೇಲೆ ಎರಡು ದಾರ ಸುತ್ಕೊಳ್ಳಿ, ಫ್ರಂಟಿಂದ ಚುಚ್ಚಿ ಬ್ಯಾಕ್ ಹೋಗಿ ನೀಡಲ್ ಮೇಲೆ ದಾರ ಎಳ್ಕೊಂಡು ಬನ್ನಿ.
ಅವ್ರು ಅದೇ ಹೇಳಿದ್ರು, ಅದೇ ಮ್ಯಾಮ್ ಅವ್ನು ನನ್ ಇಲ್ಲ, ಇಂಥ ಶೀಟಲ್ಲಿ ಇಲ್ಲಿಬ್ರು ಇಲ್ಲಿಬ್ರು, ಮತ್ತೆ ಈ ಸೈಡ್ ನಾಲ್ಕು ಜನ ಹಿಂಗೆ ಹಿಂಗೆ ಇಲ್ಲ ಆರು ಜನ ಎಂಟು ಜನ ಏನ್ ಮಾಡಿದ್ರಾ?
ನೀಡಲ್ ಮೇಲೆ ದಾರ ಇರುತ್ತೆ ನಾಲ್ಕು, ಆದರೆ ಎರಡಕ್ಕೆ ಒಂದು ಮಾಡಿ,
ಮೋಹಿತ್ ಇದ್ನಾ?
ಮತ್ತು ಎರಡು ದಾರಕ್ಕೆ ಒಂದು ಮಾಡಿ, ನೀಡಲ್ ಮೇಲೆ ದಾರ ಸುತ್ಕೊಂಬನ್ನಿ, ಎರಡಕ್ಕೆ ಒಂದು ಮಾಡಿ, ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊಂಬನ್ನಿ, ತಿರ್ಗಾ ಎರಡಕ್ಕೆ ಒಂದು ಮಾಡಿ.
ಇಲ್ಲ. ಓ, ಮೋಹನ್ ಇದ್ನಾ? ನಿಮ್ಗೆ ಎಷ್ಟು ನಿನ್ನ ಜೊತೆ ಅದು ಒಬ್ಬನ ಜೊತೆ ನೀನು
ಆಯಿತಾ ಫ್ರೆಂಡ್ಸ್?
ಆ ಮೂರು ಜನ ಕುತ್ಕೊಂಡಿದ್ದ ಅಲ್ಲಿ ನಾಲ್ಕು ಸುತ್ತ ನಿಮ್ಗೇನು ಇಲ್ಲ, ಇನ್ಕಲ್ಪನು ಯಾರು ಸ್ವಲ್ಪ
ಇದೇ ತ್ರಿಬಲ್ ಕ್ರೋಶೆ ಅಂತ ಹೇಳ್ತಾರೆ. ನೋಡಿ, ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಪಕ್ಕದಲ್ಲೇ ಹೋಗಿ ಚುಚ್ಚಿ, ಮತ್ತೆ ಫ್ರಂಟಿಗೆ ಬಂದು ಎರಡು ದಾರ ಒಂದು,
ಮೂರು ಜನ ಅಯ್ಯೋ, ನನ್ಗೆ ಅದ್ರಲ್ಲಿ ಏನ್ ಗೊತ್ತಾ ಪ್ರಾಬ್ಲಮ್ಮು?
ಎರಡು ದಾರ ಒಂದು.
ಅಲ್ಲಿ ಇಷ್ಟೇ ಇರೋದು ಪ್ರಿನ್ಸಿಪಲ್ ಇಷ್ಟೇ ಒಂದು ಬಾಲ್ ಸಿಕ್ಕಿರ್ತಾರೆ ಸರಿಯೋದು ಎಮರ್ಜೆನ್ಸಿದು.
ಬೆಳಗ್ಗೆನೇ ಮಾಡ್ತಾಯಿದ್ದೀನಿ ವೀಡಿಯೋನ. ನನ್ನ ಮಕ್ಕಳು ಕುತ್ಕೊಂಡು ಹಾಲಲ್ಲಿ ಮಾತಾಡ್ತಿದ್ದಾರೆ, ಅದು ಸೌಂಡು ನಿಮಗೆ ಕೇಳಿಸ್ತಿರ್ಬೋದು, ಅದನ್ನೆಲ್ಲ ತಲೆಗೆ ಹಾಕ್ಕೋಬೇಡಿ.
ಎದ್ದೋಗ್ಬೇಕಂದ್ರೆ ಎಲ್ಲ ತಲೆ ಹೊಡ್ಕೊಂಡಿದ್ದೀನಿ. ಜ್ಞಾಪಕ ಮಾಡ್ಕೊಂಡು ಇದೆಲ್ಲ
ಏನಾದರೂ ಡಿಸ್ಟರ್ಬ್ ಆಯ್ತಿದ್ರೆ ನಾನು ಮಾತಾಡ್ತಿರೋ ವಾಯ್ಸಲ್ಲಿ.
ಹಂಗೆ
ನೋಡಿ, ನೀಡಲ್ ಮೇಲೆ ದಾರ ಇದೆ, ಎರಡು ದಾರ ಒಂದು, ಮತ್ತು ಎರಡು ದಾರ ಒಂದು,
ಅದಾದ್ಮೇಲೆ ಪ್ರೆಸೆಂಟ್ ಆಗ್ತಾರೆ. ನೀವು ಮೋಸ ಮಾಡಿದ್ರು ಯಾರು ತಾನೇ ಸಾಕು ತಾನೆ ಅಲ್ಲಿ.
ಮತ್ತು ಎರಡು ದಾರ ಒಂದು. ಮಂಡೇ ಎಲ್ಲ ನಾನು ಕ್ರೋಶ ಕುಚ್ಚು ಡಿಸೈನ್ಸ್ ಮಾಡೋದು ಸಿಂಪಲ್ ಕುಚ್ಚದೆ ನಾನು ಹೇಳ್ಕೊಂಡು ಕೊಡ್ತೀನಿ ಫ್ರೆಂಡ್ಸ್. ಮಂಡೇ ವಿಡಿಯೋ ಹಾಕೋದ್ರಲ್ಲಿ ಸಿಂಪಲ್ ಕ್ರೋಶ ಡಿಸೈನ್ಸ್ ಇರುತ್ತೆ, ಅದನ್ನು ಹೇಳ್ಕೊಂಡು ಕೊಡ್ತೀನಿ. ಆಮೇಲೆ ಬ್ಲೌಸ್ ಕಟ್ಟಿಂಗು ಅಷ್ಟೇ, ನಾನು ಯಾವ ಥರ ಕಟ್ ಮಾಡಿ ನನಗೆ ಕಸ್ಟಮರು ಓಕೆ ಆಗಿ ಬರ್ತಿದ್ದಾರೋ ಅದೇ ಥರ ಕಟ್ಟಿಂಗ್ನೇ ನಾನು ಹೇಳ್ಕೊಂಡು ಕೊಡ್ತೀನಿ. ಸ್ವಲ್ಪ ಒಂದು ಸ್ವಲ್ಪ ಕ್ರೋಶ ಡಿಸೈನ್ಸ್ ಎಲ್ಲ ಆಗಲಿ, ಆಮೇಲೆ ನೆಕ್ಸ್ಟ್ ನಾನು ಹೇಳ್ಕೊಂಡು ಕೊಡ್ತೀನಿ. ಏಕೆಂದರೆ ನಾನು ಆ ಥರ ಕಟ್ಟಿಂಗ್ ಮಾಡೋದ್ರಿಂದ ಯಾವುದು ಕಸ್ಟಮರು ನನಗೇನು ಆಲ್ಟ್ರೇಷನ್ನು ಅದು ಇದು ಏನೂ ಕೊಡ್ತಿಲ್ಲ, ಎಲ್ಲರಿಗೂ ಪರ್ಫೆಕ್ಟಾಗಿ ಓಕೆ ಇದೆ. ಅದಕ್ಕೆ ಅದೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಅದೇ ಥರನೇ ಕಟ್ಟಿಂಗ್ ಮಾಡೋದಕ್ಕೆ. ನೋಡಿ, ನೀಡಲ್ ಮೇಲೆ ದಾರ ಇದೆ, ಎರಡು ದಾರ ಒಂದು ಮಾಡಿ, ಎರಡು ದಾರ ಒಂದು ಮಾಡಿ, ಎರಡು ದಾರ ಒಂದು ಮಾಡಿ. ಗೊತ್ತಾಗಲಿಲ್ಲ ಅಂದರೆ ವಿಡಿಯೋನ ಸ್ಲೋ ಮಾಡಿ ಝೂಮ್ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಗೆ ಬರುತ್ತೆ ನೋಡಿ. ಆ ಸ್ಟಾರ್ಟಿಂಗಲ್ಲಿ ಹಾಕಬೇಕಾದ್ರೆ ನಿಮ್ಗೆ ಒಂದೇ ಸಮ ಇಲ್ಲಿ ಕೆಳಗಡೆ ನಾನು ಚುಚ್ತೀನಲ್ಲ, ಅದು ಬರದೇ ಇರ್ಬೋದು, ಪರವಾಗಿಲ್ಲ, ಏನಾಗಲ್ಲ. ಒಂದು ಟೂ ಟೈಮ್ಸ್ ತ್ರೀ ಟೈಮ್ಸ್ ಒಂದು ಕೆಳಗಡೆ ಒಂದು ಮೇಲ್ಗಡೆ ಹಾಕ್ಬೋದು. ಮಾಡ್ತಾ ಮಾಡ್ತಾ ರೂಢಿ ಆಗುತ್ತೆ. ಕಂಬನೂ ಅಷ್ಟೇ ಒಂದೇ ಸಮ ಬರದೇ ಇರ್ಬೋದು, ಒಂದು ದೊಡ್ಡ ಒಂದು ಸ್ವಲ್ಪ ಲೆಂತಿ ಎಳ್ದಿರ್ತೀರ, ಇನ್ನೊಂದು ಸ್ವಲ್ಪ ಸ್ಮಾಲ್ ಎಳ್ದಿರ್ತೀರ, ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಬರ್ಬೋದು ನಿಮಗೆ. ಅದು ಅಷ್ಟೇ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಆಗುತ್ತೆ. ಸ್ಟಾರ್ಟಿಂಗಲ್ಲೆಲ್ಲ ಅಷ್ಟೇ ಅಲ್ವಾ, ಪರ್ಫೆಕ್ಟಾಗಿ ಬರೋದಕ್ಕಾಗೋದಿಲ್ಲ. ನೀವು ಮಾಡ್ತಾ ಮಾಡ್ತಾ ಒಂದು ಮೂರು ನಾಲ್ಕು ಸಲ ಪ್ರಾಕ್ಟೀಸ್ ಆದರೆ ಒಂದೇ ಸಮಕ್ಕೆ ಬರುತ್ತೆ, ಸರಿನಾ?
ಹೇಳಿದ್ರು ಹೇಳಿದ್ರು ಈಗ ಝೂ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ನಿಮ್ಮನ್ನ ಬಿಟ್ಬಿಟ್ಟು ಬರ್ತೀವಿ ಅಂತ ಹೇಳಿದ್ರು.
ಮಾಡ್ತಾ ಮಾಡ್ತಾನೆ ಅಲ್ವಾ ಎಲ್ಲ ಸರಿ ಬರೋದು, ಒಂದೇ ಸಲ ಯಾವುದು ಸರಿ ಬರುತ್ತೆ ನೋಡಿ.
ನಾನು ಕೇಳಿದ್ದು ಸರಿ, ಅವ್ರು ಹೇಳಿದ್ರು ಎಲ್ಲೋ ಇಲ್ಲ
ಎರಡು ದಾರ ಒಂದು ಮಾಡಿ, ಮತ್ತೆ ಎರಡು ದಾರ ಒಂದು ಮಾಡಿ,
ಅಷ್ಟೇ. ಮೈಸೂರು ಝೂ
ಮತ್ತೆ ಎರಡು ದಾರ ಒಂದು ಮಾಡಿ.
ರಶ್ ಇದೆ, ಬಸ್ಸಲ್ಲಿ ಬರಲ್ಲ.
ಇದು ತ್ರಿಬಲ್ ಕ್ರೋಶೆ, ಇದನ್ನು ಕಂಬ ನಿನ್ನೆ ವಿಡಿಯೋದಲ್ಲಿ ಡಬಲ್ ಕ್ರೋಶೆ ಹೇಳ್ಕೊಂಡು ಕೊಟ್ಟಿದ್ದೆ ಲಾಸ್ಟ್ ವಿಡಿಯೋದಲ್ಲಿ, ಇದರಲ್ಲಿ ತ್ರಿಬಲ್ ಕ್ರೋಶೆ, ಸರಿನಾ ಫ್ರೆಂಡ್ಸ್?
ಆ ಸ್ಕೂಲ್ ಬೇಡ ಬೇಡ, ಅವ್ರು ಮ್ಯಾಡ್ ಅಂದ್ರೆ ಮ್ಯಾಡ್. ಹಿಂಸೆ ಅವ್ರ ಎಲ್ಲ ನಗು.
ಇದನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ನನ್ನ ವಿಡಿಯೋ ಇಷ್ಟ ಆದರೆ ಅಂದರೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ. ನನ್ನ ಚಾನಲ್ ಅಂತೂ ಯಾರೂ ಸಬ್ಸ್ಕ್ರೈಬರ್ ಮಾಡ್ಕೊಳ್ತಾ ಇಲ್ಲ, ಅದಕ್ಕೆ ಹೇಳ್ಬಾರ್ದು ಅನಿಸುತ್ತೆ, ಆದರೂ ಹೇಳಲೇಬೇಕಲ್ವ.
ನಾನು ಅದೇ ಡ್ಯಾನ್ಸ್ ಇಲ್ಲ ಮಕ್ಕಳು ಖುಷಿದೆಲ್ಲ
ಹೇಳಲಿಲ್ಲ ಅಂತಂದರೆ ಎಲ್ಲರೂ ಪ್ರತಿಯೊಬ್ಬರು ಹೇಳ್ತಾರೆ, ಹೇಳ್ಬೇಕು. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹೇಳೋದು ನನ್ನ ಕರ್ತವ್ಯ, ಹೇಳ್ತೀನಿ. ನೀವು ಮಾಡ್ತೀರೋ ಬಿಡ್ತೀರೋ ದೇವ್ರಿಗೆ ಗೊತ್ತು.
ಅವ್ರು ನಾನು ಹೇಳ್ತೀನಿ, ನಾವು ಮಾತ್ರ ಚೇಂಜ್ ಮಾಡ್ಸಲ್ಲ ಮಾಡ್ಸಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾನು ಚೇಂಜ್ ಮಾಡ್ಸಲ್ಲ. ಈ ಬಸ್ ಬೇಡ, ಒಂದು ಪಕ್ಕ ಬಾಲ್ ಬೇರೆ ಬಸ್ ಬೇರೆ ನಾವು ತಪ್ಪು ಮಾಡೋದು ಬೇಡ.
ಏನೇ ಕೆಲಸ ಮಾಡಿದ್ರು ಫಸ್ಟು ನಮಗೆ ನಮ್ಮ ನಾವು ಮಾಡಿರೋ ಕೆಲಸ ನಮಗೆ ಇಷ್ಟ ಆಗಬೇಕು.
ನಮ್ಮ ಸ್ಕೂಲ್ ಗರ್ಲ್ಸ್ ಬಾಯ್ಸ್ ಒಂದೇ ಬಸ್ಸಲ್ಲಿ
ಆಮೇಲೆ ನಮಗೆ ಇಷ್ಟ ಆದರೆ ಅಂದರೆ ಅದು ಬೇರೆಯವ್ರಿಗೂ ಇಷ್ಟ ಆಗುತ್ತೆ. ನಮಗೆ ಅದು ಸರಿ ಬಂದಿಲ್ಲ ಅಂತ ಅಂದಮೇಲೆ ನಾವು ಯಾರನ್ನೂ ಕೇಳೋಕ್ಕೆ ಹೋಗ್ಬಾರ್ದು. ನೋಡಿ ಸರಿ ಬಂದಿದೆಯಾ ಅಂತ ಅಂದ್ಬಿಟ್ಟು ಏನು ಎಲ್ಲಿ ಸರಿ ಇರುತ್ತೋ ಅದನ್ನು ನಾವೇ ಅಲ್ಲಿ ಸರಿ ಮಾಡ್ಕೊಡ್ಬೇಕು, ಸರಿನಾ ಫ್ರೆಂಡ್ಸ್? ಪ್ರಾಕ್ಟೀಸ್ ಮಾಡಿ ನೋಡಿ. ಎರಡು ದಾರ ಒಂದು ಮಾಡ್ಕೊಳ್ಳಿ,
ಎಲ್ಲ ಕೋತಿಗಳು ಬ್ರೈನ್ ತಗೊಂಡ್ಬಿಟ್ರೆ ಇಡೀ ಜಗತ್ತಲ್ಲಿ ಈ ಥರ ಒಂದು ಹೆಂಗೋ ಗೊತ್ತು ಅವ್ರಂಗೆ.
ಎರಡು ದಾರ ಒಂದು ಮಾಡ್ಕೊಳ್ಳಿ.
ಮತ್ತೆ ಎರಡು ದಾರ ಒಂದು ಮಾಡ್ಕೊಳ್ಳಿ, ಆಯಿತಾ? ನೀಡಲ್ಗೆ ತುಂಬ ಬೆಳ್ಳಿಗೆ ದಾರ ಸುತ್ಕೋಬೇಕಾದ್ರೆ ತುಂಬ ಮುಂದಕ್ಕೆ ಸುತ್ಕೋಬೇಡಿ. ನೋಡಿ, ನಾನು ಥ್ರೆಡ್ನ ಎಲ್ಲಿ ಸುತ್ಕೊಂಡಿದ್ದೀನಿ ಅಲ್ಲಿ ಸ್ವಲ್ಪ ಇದು ಮೂಳೆದು ಬೋನ್ಸ್ ಇರುತ್ತಲ್ವ, ಮಧ್ಯೆ ಜಾಯಿಂಟು, ಅಲ್ಲಿ ಸ್ವಲ್ಪ ಗ್ರಿಪ್ಪಾಗಿ ಕೂರುತ್ತೆ. ಅದಕ್ಕೆ ಥ್ರೆಡ್ನ ನೀವು ಅಲ್ಲಿ ಸುತ್ಕೊಳ್ಳಿ, ಸ್ವಲ್ಪ ಗ್ರಿಪ್ಪಾಗಿ ಕೂರುತ್ತೆ. ನೀವು ಸ್ಟಾರ್ಟಿಂಗ್ ತುದೀಲಿ ಮಧ್ಯ ಮಧ್ಯದಲ್ಲೆಲ್ಲ ಸುತ್ಕೊಂಡ್ರೆ ಜಾರ್ಕೊಂಡು ಬಂದುಬಿಡುತ್ತೆ. ದಾರ ಎಷ್ಟು ಬ್ಯಾಲೆನ್ಸ್ ಮಾಡ್ತೀವೋ ಕ್ರೋಶ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆಯಾ? ನನಗೆ ಅದು ಚೆನ್ನಾಗಿ ಕಾಣ್ತಿದೆ. ನೀವು ಟ್ರೈ ಮಾಡಿ, ಪ್ರಾಕ್ಟೀಸ್ ಮಾಡಿ. ನಾವು ನೋಡಿ ಆ ಥರ ಕಟ್ ಮಾಡಬೇಕು. ಅದೇ ಒಂದು ಮೂರು ಚೈನ್ ಹಾಕ್ಬಿಟ್ಟು ಕಟ್ ಮಾಡಬೇಕು. ನಾನು ಚೈನ್ ಹಾಕೋದು ತೋರಿಸಿಲ್ಲ, ಎಕ್ಸ್ಟ್ರೇ ಹಿಂದೆಗಡೆ ಹೋಗಿ ಸ್ಟಿಕ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಅಂದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಗಳು ಮಾಡೋದಕ್ಕೆ ನನಗೂ ಪ್ರೋತ್ಸಾಹ ಬೇಕಲ್ವಾ? ಸ್ಟಾರ್ಟಿಂಗ್ ಅಲ್ವಾ? ನೀವು ಸಪೋರ್ಟ್ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ನನಗೂ ಮನಸ್ಸಾಗಲ್ಲ. ವೀಡಿಯೋ ಮಾಡಬೇಕಾದ್ರೆ ಎಷ್ಟು ಕಷ್ಟಪಡ್ತೀನಿ ಗೊತ್ತಾ ಫ್ರೆಂಡ್ಸ್? ಸುಮ್ಮನೆ ಏನೋ ಫೋನ್ ಮಾಡ್ಕೊಂಡು ಏನೋ ಹಿಡಿದು ಬಿಡೋದಲ್ಲ, ಇದು ಕರೆಕ್ಟಾಗಿ ಬರಬೇಕು, ನಿಮಗೆ ಗೊತ್ತಾಗಬೇಕು ಅಂತ ಅಂದ್ಬಿಟ್ಟು. ನೋಡಿ, ಅಷ್ಟೇ ಅದ್ರದ್ದು ಮುಗೀತು ಅದ್ರ ಕೆಲಸ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಂಪಲ್ ಕ್ರೋಶ ಕುಚ್ಚು ಡಿಸೈನ್ಸ್ ಹೇಳ್ಕೊಂಡು ಕೊಡ್ತೀನಿ. Thank you for watching friends, bye.